ನಮಸ್ಕಾರ. ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ತುಂಬ ರೊಮ್ಯಾಂಟಿಕ್ ಇರ್ತಾರೆ, ತುಂಬ ರೊಮ್ಯಾಂಟಿಕ್ ಪರ್ಸನ್ಸ್. ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ, ಯಾವ ರಾಶಿ ನಕ್ಷತ್ರದವರು ತುಂಬ ರೊಮ್ಯಾಂಟಿಕ್ ಅಂತಂದರೆ, ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಸಾಕಷ್ಟು ವೀಡಿಯೋಸ್ ಬಿಟ್ಟಿದ್ದೀನಿ, ಯೂಸ್ಫುಲ್ ಇನ್ಫಾರ್ಮೇಷನ್ಸು. ಕುತ್ಕೊಂಡು ನೋಡ್ಕೊಳ್ಳಿ, ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ. ನಮ್ಮದೇನಿದ್ರು ಗೈಡೆನ್ಸ್ ಅಷ್ಟೇ, ಮಾರ್ಗದರ್ಶನ ಅಷ್ಟೇ. ನಾವೇನು ಜ್ಯೋತಿಷಿಗಳು ದೇವರಂತೂ ಅಲ್ಲ, ಖಂಡಿತವಾಗ್ಲೂ ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಇಂತಿಂಥ ರಾಶಿ ನಕ್ಷತ್ರದ ಗುಣಗಳು ಈ ರೀತಿ ಇರುತ್ತೆ ಅಂತ ಹೇಳ್ತಾ ಹೋಗ್ತೀವಿ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳು ಹೆಣ್ಮಕ್ಕಳು ತುಂಬ ಅಟ್ರಾಕ್ಟಿವ್ ಆ್ಯಂಡ್ ತುಂಬ ರೊಮ್ಯಾಂಟಿಕ್ ಇರ್ತಾರೆ. ಕಣ್ಣಿನಲ್ಲೇ ಸ್ಕ್ಯಾನಿಂಗ್ ಮಾಡ್ತಾ ಇರ್ತಾರೆ ಸಿಕ್ಕಾಪಟ್ಟೆ. ಕಣ್ಣು, ಇವ್ರ ಕಣ್ಣುಗಳು ನೋಡ್ತಾ ಇರಿ ನೀವು, ತುಂಬ ಸ್ಕ್ಯಾನಿಂಗ್ ಕಣ್ಣುಗಳು, ಕಣ್ಣು ಹಿಂಗೇ ನೋಡ್ತಾ ಇರ್ತಾರೆ, ಕಣ್ಣಿನಲ್ಲೇ ಸ್ಕ್ಯಾನ್ ಮಾಡ್ತಿರ್ತಾರೆ. ಮಾತಿನಲ್ಲಿ ಚತುರರು, ಮೋಡಿ ಮಾಡುವ ಕಲೆ ಇರುತ್ತೆ. ತುಂಬ ಬೇಗ ಅಟ್ರಾಕ್ಟಿವ್ ಆಗ್ತಾರೆ, ಇನ್ನೊಬ್ಬರು ಇವರಿಗೆ ಬೇಗ ಅಟ್ರಾಕ್ಟ್ ಆಗ್ತಾರೆ. ಯಾಕೆಂದರೆ ಇವ್ರದ್ದು ಒಂದು ರೊಮ್ಯಾಂಟಿಕ್ ಪರ್ಸ್ನಾಲಿಟಿ ಅಂತಂದರೂ ಈ ರಾಶಿ ನಕ್ಷತ್ರದವ್ರದ್ದು ತಪ್ಪೇನಿಲ್ಲ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರ ಗಂಡು ಮಕ್ಕಳು ಹೆಣ್ಮಕ್ಳು ಅಂತಂದರೆ, 100ಕ್ಕೆ 50% ಆಫ್ the peoples, especially ಈ ರಾಶಿ ನಕ್ಷತ್ರದವರು ತುಂಬ ರೊಮ್ಯಾಂಟಿಕ್. ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಮೇಷರಾಶಿ ಅಶ್ವಿನಿ ನಕ್ಷತ್ರ, ಇನ್ನು ಸಿಂಹ ರಾಶಿ ಪುಬ್ಬ ನಕ್ಷತ್ರ, ಉಬ್ಬ ನಕ್ಷತ್ರ ಅಂತೀವಿ. ಸಿಂಹರಾಶಿ ಪೂರ್ವ ಪಾಲ್ಗುಣಿ ನಕ್ಷತ್ರ ಅಂತೀವಿ. ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರದವರು. ಕಣ್ಣು ನೋಡ್ರಿ ಅವ್ರದ್ದು ಮಾತಾಡಬೇಕಾದ್ರೆ ನೀವು ಕಣ್ಣು ಅಬ್ಸರ್ವ್ ಮಾಡಿ, ಲಿಪ್ ಮೂಮೆಂಟುಗಳು ಅಬ್ಸರ್ವ್ ಮಾಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ತುಂಬ ರೊಮ್ಯಾಂಟಿಕ್ ಪರ್ಸನ್ಸ್ ಇರ್ತಾರೆ ಇವರು ಸಿಕ್ಕಾಬಿಟ್ಟೆ. ತುಂಬ ಶಾರ್ಪು, ತುಂಬ ಅಟ್ರಾಕ್ಟಿವ್ ಪರ್ಸ್ನಾಲಿಟಿ, ತುಂಬ ಅಟ್ರಾಕ್ಟಿವ್ ನೇಚರು. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳು ಹೆಣ್ಮಕ್ಳು ತುಂಬ ರೊಮ್ಯಾಂಟಿಕ್ ಇರ್ತಾರೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.